ಏನ್ ನಿರ್ಧಾರ ಆಯ್ತು ಸರ್?
ರೈತರಿಗೆ ತೊಂದರೆ ಆಗದಂಗೆ ನೋಡ್ಕೋತೀವಿ.
ಯಾವ ರೀತಿ ಸರ್ ಪ್ಲಾನಿಂಗ್ ಯಾವ
ಬಿತ್ತನೆ, ಬೀಜ, ಗೊಬ್ಬರ, ಔಷಧಿ, ನೀರು ಎಲ್ಲನೂ ರೈತರಿಗೆ ತೊಂದರೆ ಆಗದಂಗೆ ನೋಡ್ಕೋತೀವಿ.
ಅಂದ್ರೆ ಸರ್, ಕಳೆದ ವರ್ಷ ಕಟ್ಟು ಪದ್ಧತಿಯಲ್ಲಿ ನೀರು ಕೊಟ್ಟಿದ್ರಿ ಸರ್. ಈ ರೀತಿ ಈ ಬಾರಿ ಯಾವ ರೀತಿ
ಈಗ ನಾ ಹೇಳಿದ್ವಲ್ಲ, ರೈತರಿಗೆ ನೂರಕ್ಕೆ ನೂರು ಯಾವುದೇ ಥರದ ಸಮಸ್ಯೆ ಬರದ ಹಾಗೆ ಮಾಡ್ಕೋತೀವಿ. ಎಲ್ಲ ಕೆರೆ ಕಟ್ಟೆಗಳನ್ನ ತುಂಬಿಸ್ಕೊಡ್ತೀವಿ, ಎಲ್ಲ ಕೆರೆ ಕಟ್ಟೆಗಳನ್ನ ತುಂಬಿಸ್ತೀವಿ. ರೈತರಿಗೆ ಯಾವುದೂ ತೊಂದರೆ ಆಗದಂಗೆ ನೋಡ್ತೀವಿ. ಮುಂಗಾರಿನಲ್ಲಿ ಬಿತ್ತನೆ ಸ್ಟಾರ್ಟ್ ಆಗಿದೆ. ನಮ್ಮಲ್ಲೊಂದು ಸ್ವಲ್ಪ ಲೇಟು, ರಾಜ್ಯದಲ್ಲಿ ಬೇರೆ ಎಲ್ಲ ಕಡೆಗಿಂತ ಲೇಟು ಬಿತ್ತನೆ ಆಗೋದು. ಸೊ ಆದರೆ ರೈತರು ಬಿತ್ತನೆ ಮಾಡೋ ಟೈಮ್ಗೆ ನಾವು ಇಲಾಖೆಯಿಂದ, ಕೃಷಿ ಇಲಾಖೆಯಿಂದ ಏನು ಬೇಕೋ ಸರಬರಾಜು ಮಾಡ್ತೀವಿ. ನೀರಾವರಿ ಇಲಾಖೆಯಿಂದ ನೀರು ಕೊಡ್ತೀವಿ.
ಈಗಾಗಲೇ ಡಿಲೇ ಆಗಿದೆ ಅಂತ ಹೇಳ್ತಿದ್ದಾರೆ ಸರ್. ಅಂದ್ರೆ ಡ್ಯಾಮ್ ತುಂಬಿದೆ.
ನಾವು ಯಾರೇ ಬಿಟ್ಟಿದ್ದೀವಿ, ಯಾವ ಯಾರು ಹೇಳಿದ್ದು?
ಒಂದಷ್ಟು ಭಾಗಕ್ಕೆ ಹೋಗಿಲ್ಲ ಅಂತ ಸರ್,
ಆ
ಕೆಳ ಕೆಳ ಹಂತದ ಭಾಗ ಕೊನೆ ಭಾಗಕ್ಕೆ ಹೋಗಿಲ್ಲ ಅಂತ ಹೇಳ್ತಾರೆ
ಮಳೆ
ಎಲ್ಲ ಕಡೆ ನೀರು ಹೋಗ್ತಾ ಇದೆ, ಎಲ್ಲೂ ಇಲ್ಲ, ಬಿಟ್ಟು ಭಾಳ ದಿವಸ ಆಗಿದೆ.
ಸರ್. ವರುಣ
ನಾಲಾ ಕಾಮಗಾರಿ ಕೂಡ
ರಿಪೇರಿ ಕಾರ್ಯ ನಡೀತಾ ಇದೆ
ವರುಣ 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 ನಾಲಾ ಭಾಗಕ್ಕೆ ಈ ಈ ಬಾರಿ ಸಂಪೂರ್ಣವಾಗಿ ನೀರು ಕೊಡ್ತೀರ ಸರ್?
ಇನ್ನೂ ಪೂರ್ಣ ಆಗಿಲ್ಲ.
ಹೌದು, ಅದೆಷ್ಟೋ ಕ ತಗೋತೀವಿ ಅಂತ ಹೇಳಿದಾರಲ್ಲ, ಎಷ್ಟು ಪೂರ್ಣ ಪ್ರಮಾಣದಲ್ಲಿ ತಗೋತೀವಿ.
ಎಲ್ಲ ಪೂರ್ಣ ಪ್ರಮಾಣದಲ್ಲಿ ತಗೋತಾರೆ. ನಾಲಾ ಕಾಮಗಾರಿ ಇನ್ನೂ ಪೂರ್ಣ ಆಗಿಲ್ಲ.
ನಾಳೆ ಪ ಕೆಲಸ ಈಗ ಮುಗಿಯಲ್ಲ, ಅದು ಮುಂದೆ ಯಾವಾಗಾರ ನೀರು ಆ ಆಪ್ ಆನ್ ಆದಾಗ ತೊಂದರೆ ಪೂರ್ತಿ ಏನಾರು ನಿಲ್ಲಿಸಿದಾಗ, ಬೇಸಿಗೆ ಬಂದಾಗ ನೋಡ್ಕೊ
ಈಗ ಕಾಮಗಾರಿ ಸ್ಟಾಪ್ ಮಾಡ್ತೀರಾ ಸರ್? ಸ್ಟಾಪ್ ಮಾಡಿ
ಸ್ಟಾಪ್ ಮಾಡ್ತೀವಿ.
ಸರ್, ಬಿತ್ತನೆ ಬೀಜ ಕೊಡೋದು ಯಾವಾಗಿಂದ ಶುರು ಆಗುತ್ತೆ ಸರ್?
ಸ್ಟಾರ್ಟ್ ಮಾಡಿದಾರಲ್ಲ,
ಮಾಡಿದ್ವಿ ಸರ್, ಹೋದ್ ಸೋಮವಾರ.
ಕೊಡ್ತಾ ಸ್ಟಾರ್ಟ್ ಮಾಡಿದ್ದೀವಿ
ಸರ್, ಒಂದಷ್ಟು ಕೆರೆ ಕಟ್ಟೆಗಳು ಇನ್ನೂ
ಅಲ್ಲ ಸರ್.
ನೋಡಿರಿ.
ತುಂಬಿಸಿಲ್ಲ
ಒಂದೇ ಲೈನಲ್ಲಿ ಹೇಳ್ತೀನಿ, ನಮ್ಮ ಸರ್ಕಾರ ರೈತರ ಪರವಾಗಿದೆ. ಎಲ್ಲ ಮುಂಗಾರಿಗೆ ಏನೇನು ಬೇಕೋ ಎಲ್ಲ ವಿಚಾರದಲ್ಲೂ ನಾವು ಸಂಪೂರ್ಣವಾಗಿ ರೈತರ ಜೊತೆಯಲ್ಲಿ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತೀವಿ. ಅದರ ಜೊತೆಗೆ ಕೆರೆಗಳಿಗೆ ಸಂಪೂರ್ಣವಾಗಿ ತುಂಬಿಸುವಂಥ ಕೆಲಸ ಮಾಡ್ತೀವಿ. ಆಮೇಲೆ ಮೈಸೂರು, ಟಿ ನರಸೀಪುರ ಇರ್ಬೋದು, ವರ್ಣ ಇರ್ಬೋದು, ಸೊ ಮಂಡ್ಯ ಜಿಲ್ಲೆ ಇರ್ಬೋದು, ಎಲ್ಲಿಗೂ ಇವತ್ತಿಗೆ ಕೊರತೆ ಇಲ್ಲ. ಆ ಕಾವೇರಿ ತಾಯಿ ನಮ್ಮ ಪರವಾಗಿದ್ದಾಳೆ, ಆಶೀರ್ವಾದ ಮಾಡ್ತಾಯಿದ್ದಾಳೆ. ಮುಂದೆನೂ ಮಳೆ ತೊಂದರೆ ಆಗಲ್ಲ ಈ ವರ್ಷ. ಸೊ ಅದರಿಂದ ಯಾವ ಅದ್ರ ಕಡೆ ನಾವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮೆಲ್ಲ ಸಹಕಾರ ಇರಲಿ. ನಮಗೇನಪ್ಪ ಅಂದರೆ ಹೆಚ್ಚು ಮಳೆ ಊದಿ ಯಾವುದೂ ಹಾನಿ ಆಗದೇ ಇರಲಿ ಅಂತೇಳಿ ದೇವರಲ್ಲಿ ಕೇಳ್ಕೊತೀವಿ.
ಸರ್. ಕಾವೇರಿ ಆರತಿ ಮಾಡೋದಕ್ಕೆ ನಿರ್ಧಾರ ಮಾಡಿದ್ರಿ ಸರ್, ಏನಾಯ್ತು ದಸರಾ?
ಅದು ಕೋರ್ಟಲ್ಲಿ ಒಂದು ಅಪ್ಲಿಕೇಶನ್ ಹಾಕಿದ್ದಾರೆ. ಅದು ಡೇಟ್ ಆಯ್ತೇನಪ್ಪ?
ಇಪ್ಪತ್ತೇಳಕ್ಕೆ.
ಇಪ್ಪತ್ತೇಳಕ್ಕೆ ಹೋಗಿದೆಯಾ? ಇಪ್ಪತ್ತ್ಮೂರಕ್ಕೆ ಡೇಟ್ ಹೋಗಿದೆ. ನಾನು ಕರೆದು ಮಾತಾಡ್ತೀನಿ ಅಂತ ಹೇಳಿದ್ದೆ. ಅವರು ಆತುರವಾಗಿ ನಾನು ಮಾತಾಡೋದಕ್ಕಿಂತ ಮುಂಚೆನೇ ಕೋರ್ಟ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಸೊ ಅದರಿಂದ ಇಪ್ಪತ್ತ್ಮೂರಕ್ಕೆ ಡೇಟ್ ಹೋಗಿದೆ. ಸೊ ಎಲ್ಲ ಡೀಟೇಲ್ ಕೇಳಿದ್ದಾರೆ. ನಮ್ಮ ಇಲಾಖೆ ಮತ್ತು ಸರ್ಕಾರದ ವಕೀಲರು ಇಪ್ಪತ್ತ್ಮೂರಕ್ಕೆ ಎಲ್ಲ ಅವರ ಕೇಳಿರ್ತಕ್ಕಂಥ, ನ್ಯಾಯಾಲಯ ಕೇಳಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ಒದಗಿಸ್ತೀವಿ. ಏನು ತೀರ್ಮಾನ ಬರುತ್ತೆ ನೋಡೋಣ.
ಅಲ್ಲ, ದಸರಾ ಒಳಗೆ ಮಾಡಬೇಕು ಅಂತ ಅನ್ಕೊಂಡಿದ್ರಿ, ಆಗುತ್ತಾ ಅಂತ?
ಆಯಿತು, ಏನು ಮಾಡೋಕ್ಕಾಗುತ್ತಪ್ಪ? ನ್ಯಾಯಾಲಯ ನಮಗಿಂತ ದೊಡ್ಡದು, ಜನ ನಮಗಿಂತ ದೊಡ್ಡವರು. ಒಂದು ನ್ಯಾಯಾಲಯಕ್ಕೂ ನಾವು ತಲೆಬಾಗಬೇಕು, ಒಂದು ಜನರ ವಿಶ್ವಾಸನೂ ತಗೋಬೇಕು.
ಅದ್ರ ವೆಕೇಟ್.
ನಾವು ಇಷ್ಟೆಲ್ಲ ಜನರ ಪರವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಸಣ್ಣ ಪುಟ್ಟ ಅವ್ರನ್ನ ಮನವೊಲಿಸೋ ಕೆಲಸ ಮಾಡೇ ಮಾಡಬೇಕಾಗತ್ತೆ, ಮಾಡ್ತೀವಿ. ಜೊತೆಗೆ ಮಧ್ಯೆ ಕೋರ್ಟ್ ಇರೋದ್ರಿಂದ ಕೋರ್ಟ್ ನ್ಯಾಯಾಲಯ ತೀರ್ಪನ್ನು ನೋಡ್ಕೊಂಡು ಆಮೇಲೆ ನಾನು ಅವ್ರ ಜೊತೆ ಮಾತಾಡ್ತೀನಿ.
ಸರ್, ಮೇಕೆದಾಟು ಆಗ್ಲಿ ಅಂತೆಲ್ಲ ಕೇಳ್ತಾರೆ.
ಸರ್, ಮೈಸೂರು ಮೂಡ ಹಗರಣದ ವಿಚಾರವಾಗಿ ಇವತ್ತು ಇಡಿಗೆ ಛೀಮಾರಿ ಹಾಕಿದ್ದಾರೆ ಸರ್.